ಹಲೋ ರಾಮೇಶ್ ಮನೇಲಿರೋ ಸುರೇಶನ್ ಮನೆಗೆ ಹೋಗ್ಬಿಟ್ಟು ಮೊಟ್ಟೆ ಇಕ್ಕುತ್ತೆ ಇವಾಗ ಮೊಟ್ಟೆ ಯಾರ್ದು ಅಂತ ಹೇಳಪ್ಪ ಮೊಟ್ಟೆ ಈಗ ಸುರೇಶನ್ ಯಾಕಂದ್ರೆ ಕೋಳಿ ಸುರೇಶನ್ ಮೈಲಿ ಬಂದಿರ್ತಲ್ಲ ಯಾರ ಮೈಲಿ ಬಂದ್ ಮೊಟ್ಟೆ ಇಡತೋ ಅವ್ರದೇ ಮೊಟ್ಟೆ ಇಲ್ಲಾಲಿ ಇಲ್ವಾ ಮತ್ತಿನ್ಯಾರ್ದು ಮೊಟ್ಟೆ ಕೋಳಿ ಈಗ ಒಂದ್ ಆನೆ ಕೆರೆ ಕೆರೆಯೊಳಗೆ ಹೋಗುತ್ತೆ ಆಚೆ ಹೆಂಗ್ ಬರುತ್ತೆ ಹೆಂಗ್ ಬರುತ್ತೆ ಹೆಂಗ್ ಹೋಗಿರ್ತೋ ಹಂಗೆ ವಾಪಸ್ ಬರುತ್ತೆ ಇಲ್ಲ ಅಲ್ಲಿ ಮತ್ತೆ ಯಾವ ಆಗ್ಬೋಟ ಆಚೆ ಬರುತ್ಲೀ ಒಟ್ಟಿ ಎಷ್ಟು ಉರ್ಸ್ತವ್ರು ಪಕ್ಷ ನೋಡಿದ್ರೆ ಹುಡುಗ ಪ್ರತಿ ವರ್ಷ ಒಂದ್ ಬರ್ತಾಡಿಗೆ ಉಂಡಿಗ್ ಒಂದ್ ರೂಪಾಯಿ ಆಗ್ತಿದ್ನಂತೆ ಅರವತ್ತು ವರ್ಷ ಆದ್ಮೇಲೆ ನೋಡಿದ್ರೆ ಅದ್ರಲ್ಲಿ ಬರೀ ಹನ್ನೆರಡು ರೂಪಾಯಿ ಐತಂತೆ ಹೆಂಗೆ ಹೆಂಗೆ ಅಂದ್ರೆ ಅವನು ಯಾರ ಚಪ್ಪಲಿ ಇರ್ತಾನೆ ಎತ್ಕೊಂಡಿರ್ತಾನೆ ಇಲ್ಲ ಅಲ್ಲಿ ಮತ್ತೆ ಅವ್ನ್ ಬರ್ತಡೆ ಫೆಬ್ರವರಿ ಇಪ್ಪತ್ತೊಂಬತ್ತಿತ್ಲೀ ಒಂದೊಂದಲ್ಲ ಓಕೆ ಲಾಸ್ಟ್ ಅಂಡ್ ಫೈನಲ್ ಕೇಳ್ಕೊಂಬಿಡು ಹೇಳು ಒಬ್ಬ ಹುಡ್ಗನ್ಗೆ ಹೆವಿ ಶುಗರ್ ಇರುತ್ತೆ ಡಾಕ್ಟರ್ ಅವನ್ಗೆ ಸ್ವೀಟ್ ಬಿಟ್ಬಿಡು ಅಂತ ಹೇಳ್ತಾರೆ ಅವನು ಲೈಫ್ ಪೂರ್ತಿ ಸ್ವೀಟ್ ಐತಿನಲ್ಲ ಯಾಕೆ ಹೇಳು ಇದಕ್ಕೂ ಯಾವ್ದೋ ಉಲ್ಟ ಆನ್ಸರ್ ಇರುತ್ತೆ